ನ್ಯಾಷನಲ್ ಕ್ರಶ್ ಲವ್ ಸ್ಟೋರಿಯತ್ತಲೇ ಎಲ್ಲರ ಕಣ್ಣು. ಯಾವ ಸೂಪರ್ ಸ್ಟಾರೂ ಅಲ್ಲ, ಈ ಕೋ ಸ್ಟಾರ್ ಇಷ್ಟ. ರೌಡಿ ಬಾಯ್ ಆಗ್ತಾರಾ ಶ್ರೀವಲ್ಲಿ ಜೀವದ ಗೆಳೆಯ? ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಸದಾ ಸುದ್ದಿಯಲ್ಲಿರುವ ನಟಿ. Cinema, statement, photos, boy friend ಹೀಗೆ ಸದಾ ಒಂದಿಲ್ಲೊಂದು ವಿಚಾರಕ್ಕೆ ಸುದ್ದಿಯಲ್ಲಿರುವ ಕಿರಿಕ್ ಬೆಡ್ಗಿ. ಬಾಯ್ ಫ್ರೆಂಡ್ ವಿಚಾರ ಈಕೆ ಎಲ್ಲೇ ಹೋದ್ರೂ ಬೆನ್ಬಿಡದೆ ಕಾಡೋ ಸಮಾಚಾರ. ಇದೀಗ ಶ್ರೀವಲ್ಲಿಯ ನಯಾ ಹೇಳಿಕೆ ಬಾಯ್ ಫ್ರೆಂಡ್ ಇವರೇ ಅನ್ನುವಂತಿದೆ. ಆನಂದ್ ದೇವರಕೊಂಡ ನಟನೆಯ Gam Gam Ganesh cinema pre release event big highlight Rashmika Mandanna. ಸೀರೆಯುಟ್ಟು ಬಂದ ಶ್ರೀವಲ್ಲಿ ಸಿನಿಮಾ ಪ್ರಮೋಷನ್ಗೆ ಮೈಲೇಜ್ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಆನಂದ್ ದೇವರಕೊಂಡ ಕೇಳಿದ ಪ್ರಶ್ನೆಗೆ ರಶ್ ನೀಡಿದ ಉತ್ತರ ವೈರಲ್ ಆಗಿದೆ. ಆನಂದ್ ಪ್ರಶ್ನೆಗೆ ಬ್ಲಶ್ ಆದ ಕಿರಿಕ್ ಬ್ಯೂಟಿ, ನೀನು ನಮ್ಮ ಫ್ಯಾಮಿಲಿಯವನಾಗಿ ಹೀಗೆ ಇಕ್ಕಟ್ಟಿಗೆ ಸಿಲುಕಿಸಿದ್ರೆ ಹೇಗೆ ಅಂತ ಹೇಳಿದ್ದಾರೆ. ಇದೆಲ್ಲವೂ ವಿಜಯ್ ಹಾಗೂ ರಶ್ ನಡುವಿನ ರೂಮರ್ ಸುದ್ದಿಗೆ ಇನ್ನಷ್ಟು ಪುಷ್ಟಿ ನೀಡಿದೆ. ಕೊನೆಗೂ ಫೇವರೇಟ್ ಕೋ ಸ್ಟಾರ್ ಪ್ರಶ್ನೆಗೆ ಉತ್ತರ ನೀಡಿದ ಅನಿಮಲ್ ಬ್ಯೂಟಿ ರೌಡಿ ಬಾಯ್ ಹೆಸರೇಳಿದ್ದಾರೆ. ರೌಡಿ ಬಾಯ್ ಎನ್ನುತ್ತಿದ್ದಂತೆ ವಿಜಯ್ ಹಾಗೂ ರಶ್ ಫ್ಯಾನ್ಸ್ ಸಖತ್ ಖುಷಿಯಾಗಿದ್ದಾರೆ. ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಗೀತ ಗೋವಿಂದಂ, ಡಿಯರ್ ಕಾಮ್ರೇಡ್ ಸಿನಿಮಾದಲ್ಲಿ ಜೊತೆಯಾಗಿ ನಟಿಸಿದ್ದಾರೆ. ಇಬ್ಬರೂ ಪ್ರೀತಿಯಲ್ಲಿದ್ದಾರೆಂದು ಹಲವು ವರ್ಷಗಳಿಂದ ಸುದ್ದಿ ಕೇಳಿ ಬರ್ತಾನೇ ಇದೆ. ರೂಮರ್ಡ್ ಕಪಲ್ ಮಾತ್ರ ಈ ಬಗ್ಗೆ ಇಲ್ಲಿಯವರೆಗೆ ಪ್ರತಿಕ್ರಿಯೆ ನೀಡಿಲ್ಲ. ಇದೀಗ ದಳಪತಿ ವಿಜಯ್, ಮಹೇಶ್ ಬಾಬು, ಅಲ್ಲು ಅರ್ಜುನ್, ರಣಬೀರ್ ಹೀಗೆ ಸ್ಟಾರ್ ನಟರ ಜೊತೆ ಸ್ಕ್ರೀನ್ ಶೇರ್ ಮಾಡಿರುವ ರಶ್ ಅವರೆಲ್ಲರನ್ನ ಬಿಟ್ಟು ವಿಜಯ್ ದೇವರಕೊಂಡ ತಮ್ಮ ಫೇವರೇಟ್ ಕೋ ಸ್ಟಾರ್ ಎಂದಿರೋದು ಇಬ್ಬರ ನಡುವೆ ಸಮಥಿಂಗ್ ಇದೆ ಎನ್ನುವಂತೆ ಮಾಡಿದೆ.